ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಮನೆಯಲ್ಲೇ ಗರ್ಗರಿ ಆಗಿರುವಂತಹ ಉದ್ದಿನ ಬೇಳೆಯನ್ನು ಬಳಸ್ಕೊಂಡು ಚಕ್ಲಿ ಮಾಡೋಣ. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ಬಂದುಬಿಟ್ಟು ಉದ್ದಿನಬೇಳೆ. ಉದ್ದಿನಬೇಳೆನ ನಾನೊಂದು ಹಾ ನೀಟಾಗಿ ವಾಶ್ ಮಾಡಿಬಿಟ್ಟು ಒಂದು ಆರು ಅವರು ನೆನೆಸಿಟ್ಕೊಂಡಿದ್ದೀನಿ. ಯಾವುದೇ ಥರದ್ದು ಇಲ್ಲಿ ಹಿಟ್ಟನ್ನ ಉರಿತಾ ಇಲ್ಲ ನಾನು, ಅಂದರೆ ಹಸಿದಲ್ಲೇ ಹಾಕ್ಬಿಟ್ಟು ಮಾಡ್ತಾ ಇರೋದು. ಮತ್ತು ಒಂದು ಆರುನೂರು ಗ್ರಾಮಷ್ಟು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಒಂದೂವರೆ ಸ್ಪೂನಷ್ಟು ಅಚ್ಕಾರದ ಪುಡಿ, ಎರಡು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಹೋಮ್ ಕಾಳು. ಇವಾಗ ಮೊದಲಿಗೆ ಬಂದುಬಿಟ್ಟು ಮಿಕ್ಸಿ ಜಾರಲ್ಲಿ ಈ ಉದ್ದಿನ ಬೇಳೆನ ಹಾಕ್ಕೊಂಡು ರುಬ್ಕೊಳ್ಳೋಣ. ನೀರೇನು ಜಾಸ್ತಿ ಹಾಕೋಬೇಡ, ಮಾಮೂಲಿ ನಾವು ವಡೆಗೆಲ್ಲ ರುಬ್ತೀವಲ್ಲ ಆ ಹದದಲ್ಲೇ ರುಬ್ಕೊಬೇಕು. ನೋಡಿ, ಈ ತಿಕ್ನೆಸ್ಸಲ್ಲಿ ಬರುತ್ತೆ. ಇದಕ್ಕೆ ಓಂಕಾಳು, ಜೀರಿಗೆ, ಮತ್ತು ನಮ್ಗೆ ಅಳತೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಅಚ್ಕಾರದ ಪುಡಿ. ನಾವು ಅಚ್ಕಾರದ ಪುಡಿ ಬೇಡ ಅಂದರೆ ನಾರ್ಮಲ್ ಮೆಣಸನ್ನ ಕುಟ್ಬಿಟ್ಟು ಸಹ ಹಾಕ್ಕೋಬೋದು. ಇವಾಗ ನೋಡಿ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನಾನು ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ತಿದ್ದೀನಿ. ನೀರು ಹಾಕ್ಕೊಳ್ಳೋದು ಬೇಡ. ನೀರನ್ನ ನಾವು ಅಳತೆ ನೋಡಿ ಎಲ್ಲ ಹಸಿಟ್ಟನ್ನ ಹಾಕ್ಬಿಟ್ಟು ಕಲಸಿ ಲಾಸ್ಟಲ್ಲಿ ನಮಗೇನಾದರೂ ನೀರು ಬೇಕು ಅನಿಸಿದ್ರೆ ನಾವು ಅದನ್ನು ಕಲಿಸ್ಕೊಬೇಕು. ನಂಗೊಂದು ಸ್ವಲ್ಪ ಗ್ಲಾ ಒಂದು ಅರ್ಧ ಗ್ಲಾಸಷ್ಟು ನೀರು ಬೇಕು ಅನ್ನಿಸ್ತು, ಅದನ್ನು ಹಾಕ್ಕೊಂಡು ನಾನು ಕಲಿಸ್ಕೊಂಡಿದ್ದೀನಿ. ನೋಡಿ, ಈ ಹದದಲ್ಲಿ ಚೆನ್ನಾಗಿ ಹಿಟ್ಟನ್ನ ನಾದ್ಬಿಟ್ಟು ಕಲಿಸ್ಕೊಬೇಕು. ನಾನು ನೋಡಿ ಚೆನ್ನಾಗಾಗಿದೆ ಹಿಟ್ಟು, ಈ ಈ ಈ ಥರ ಬರಬೇಕು. ನಾನು ಇವಾಗ ಅದಕ್ಕೆ ಎಣ್ಣೆ ಸವರಿ ಇಟ್ಕೊಂಡಿದ್ದೀನಿ ಚಕ್ಲಿ ಹೋಳಿಗೆ. ನೋಡಿ, ಈ ಥರ ಬಿಟ್ಟರೆ ಎಲ್ಲೂ ಸೆಂಟ್ರಲ್ಲಿ ಕಟ್ಟಾಗಲ್ಲ ಚಕ್ಲಿ ಹಿಟ್ಟು. ನಾವು ಹಿಟ್ಟನ್ನೇನಾದರೂ ಚೆನ್ನಾಗಿ ನಾದ್ಕೊಂಡಿಲ್ಲ ಅಂದರೆ ಸೆಂಟ್ರ್ ಸೆಂಟ್ರಲ್ಲೇ ಕಟ್ಟಾಗ್ಬಿಡುತ್ತೆ. ನಾವು ಬಾಣಲೆಗೆ ಎಷ್ಟು ಬೇಕೋ ಅಷ್ಟು ಒಂದು ಸಲ ಆವಾಗವಾಗಲೇ ಮಾಡಿ ಮಾಡಿಬಿಡ್ಬೇಕು ಅಷ್ಟು ಒಟ್ಟಿಗೆ. ಒಂದು ಆರು ಏಳು ಇಡ್ಸುತ್ತೆ ಅಂದರೆ ಅಷ್ಟು ಮಾಡಿಟ್ಕೊಂಡು ಈ ಕಡೆ ನಾನು ಆಲ್ರೆಡಿ ಬಾಣಲೆಯಲ್ಲಿ ಎಣ್ಣೆ ಇಟ್ಟಿದ್ದೀನಿ, ಬಿಸಿ ಹಾಕ್ತಿದೆ ಇವಾಗ. ಅದು ಬಿಸಿಯಾಗಿದೆ ಎಣ್ಣೆ, ನಿಧಾನಕ್ಕೆ ಹಾಕ್ಕೊಳ್ಳಿ, ಎಣ್ಣೆ ಸಿಡಿದ್ಬಿಡುತ್ತೆ. ಬೆಂದಿದೆ, ಇನ್ನೊಂದು ಸ್ವಲ್ಪ ಬೇಯಬೇಕು. ಇದು ಆಗ್ತಾಯಿದೆ. ಸ್ವಲ್ಪ ಎಲ್ಲ ಉಲ್ಟಾ ಮಾಡಿಬಿಟ್ಟು ನೋಡಿ, ಇದು ಆಲ್ರೆಡಿ ಆಗಿದೆ ಆಗಿದೆ ಒಂದು ಪ್ಲೇಟಿಗೆ ತೊಗೊಳ್ಳೋಣ. ನೋಡಿ, ಅದರಲ್ಲೆಲ್ಲ ಎಣ್ಣೆ ಆವಾಗಲೇ ಹಾಕಿದಾಗ ತುಂಬ ನೊರೆ ನೊರೆ ಬರ್ತಾಯಿತ್ತು. ಇವಾಗ ಅದು ಕಮ್ಮಿ ಆಗಿದೆ ನೋಡಿ, ಬೆಂದಿದೆ ಇದು. ಇದನ್ನೆಲ್ಲ ಎತ್ಕೊಂಡು ಬಿಡೋಣ ಒಂದು ಪ್ಲೇಟಲ್ಲಿ. ನೀವು ಮನೆಗಳಲ್ಲಿ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.